ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಸರ್, ನಮಸ್ಕಾರ.
ಹಾಂ, ನಮಸ್ಕಾರ, ಹೇಳಿ ಸರ್.
ಸರ್, ನಮಗೊಂದು black colour Maruti Suzuki Alto car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್.
ಏನೈತ್ರಿ ಸರ್ ಮಾಡಲು?
ಅದು 2011 ಐತೆ ಸರ್.
2011 ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ನಾಲ್ಕನೇ ಓನರ್ ಅದಾವೆ ಸರ್.
ನೀವು ನಾಲ್ಕನೇ ಓನರು, ತೊಗೊಳ್ಳೋ ಐದು ಓನರ್ ಆಗ್ತಾರೆ.
ಹ್ಞೂ ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ರನ್ನಿಂಗ್ 90,000 ಆಗೈತೆ ಸರ್.
90,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ಐತ್ರಿ ಸರ್ ರೆಕಾರ್ಡ್.
ಎಲ್ಲ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದಾರೆ?
ಎಲ್ಲ ಶೋರೂಮ್ದಾಗ ಐತ್ರಿ sir.
Okay sir, tyre condition ಯಾವ ಥರ ಇಟ್ಟಿದ್ರಿ ಸರ್? ಫ್ರಂಟು, ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್?
ಟಯರ್ ನಾಲ್ಕು ಹೊಸ ಅದಾವೆ ಸರ್.
ಹೊಸ ಹಾಕ್ಸಿರಿ?
ಹ್ಞೂ ಸರ್.
ಸ್ಟೆಪ್ನಿ ಐತ್ರಿ ಗಾಡಿಗೆ?
ಸ್ಟೆಪ್ನಿ ಐತಿ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್ ಇತ್ಯಾದಿ?
ಏನೂ ಇಲ್ಲ ಸರ್.
ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಪೂರ್ತಿ ಕ್ಲಿಯರ್ ಐತೆ ಸರ್.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಇಲ್ಲ ಯಾವ ಥರ ಐತ್ರಿ ಸರ್?
ಗುಡ್ ಕಂಡೀಷನ್ ಐತೆ ಸರ್.
ಕಂಡೀಷನ್ ಐತ್ರಿ, ಅಗದಿ ಪರ್ಫೆಕ್ಟ್ ಆಗೈತ್ರಿ?
ಹ್ಞೂ, ಪರ್ಫೆಕ್ಟ್ ಐತೆ ಸರ್.
ಓಕೆ, ಸಿವಿಲ್ ಇಂಜನ್ ಇರೋದು?
ಹಾಂ, ಸೀಲ್ಡ್ ಇಂಜನ್ ಐತೆ ಸರ್.
ಇನ್ನೂವರೆಗೂ ಕೆಲ್ಸಕ್ಕೆ ಬಂದೇ ಇಲ್ಲ ರೀ ಇಂಜನ್?
ಇಲ್ಲ ಇಲ್ಲ ಸರ್.
ಓಕೆ ಸರ್, ಏನು ಬರ್ತದೆ ರೀ ನಿಮ್ಮ ಕೈಯಾಗ ಮೈಲೇಜು?
ಅದು ಇಲ್ಲೇ ಲೋಕಲ್ ಅಡ್ಡಾಡ್ತಾರೆ, ನಾವು ಅದನ್ನು ಹೆಚ್ಚು ಯೂಸ್ ಮಾಡಿದಿಲ್ಲ ಸರ್.
ಹಾಂ ರೀ.
ಮೈಲೇಜ ಒಂದು 20ರ ಮ್ಯಾಗ ಬರುತ್ತೆ ಸರ್.
20ರ ತನಕ ಬರ್ತೈತೆ ರೀ?
ಹ್ಞೂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ನೂ FC 1.5 ವರ್ಷ ಐತೆ ಸರ. ಇನ್ಶೂರೆನ್ಸ ತುಂಬಿ ಈಗ 4 ತಿಂಗ್ಳು ಆತು ಸರ. ಇನ್ನೂ 8 ತಿಂಗ್ಳು ಇನ್ಶೂರೆನ್ಸ್ ಐತೆ ಸರ್.
ಇನ್ನೂ 8 ತಿಂಗಳು ಗಾಡಿ ತೊಗೊಂಡ್ರೆ 8 ತಿಂಗಳು ಇನ್ಶೂರೆನ್ಸ್ ಸಿಗ್ತೈತೆ ರೀ. FC ಅಂತೂ 1.5 ವರ್ಷ ತನಕ ರನ್ನಿಂಗ್ ಐತೆ ರೀ.
ಹ್ಞೂ ಸರ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರಿ?
ಸಿಸ್ಟಮ್ ಐತೆ ಸರ, ಸಬ್ ಊಪರ್.
ಸಬ್ ಊಫರ್ ಹಾಕ್ಸಿರಿ ಗಾಡಿ ಒಳಗೆ, ಸಿಸ್ಟಮ್ ಮ್ಯೂಸಿಕ್ಕು?
ಹ್ಞೂ ಸರ್.
ಓಕೆ, ಅದು ಬಿಟ್ಟರೆ ಪವರ್ ಸ್ಟೇರಿಂಗು, ಪವರ್ ವಿಂಡೋ ಏನು ಹಾಕ್ಸಿರೇನು ರೀ sir?
Power steering, AC ಅಷ್ಟೇ ಐತೆ ಸರ್.
ಓಕೆ, ಪವರ್ ವಿಂಡೋ ಏನು ಹಾಕ್ಸಿಲ್ಲ ರೀ? ಅಂದರೆ ಕೆಲವೊಬ್ಬರು ಮುಂದ್ಗಡೆ ಫ್ರಂಟ್ ಸೈಡ್ ಏನು ಮಾಡ್ತಾರೆ, ಪವರ್ ವಿಂಡೋ ಕೂಡ ಹಾಕಿಸ್ತಾರೆ. ತಾವು ಏನು ಹಾಕ್ಸಿದ್ರೆ ಆ ಥರ?
ಇಲ್ಲ ಇಲ್ಲ ಸರ್.
ಹೌದಾ, ಕಂಪ್ನಿ ಫಿಟೆಡ್ ಏನೈತೆ ಅದೆಲ್ಲ ವರ್ಕಲ್ಲಿ ಇಟ್ಟಿದ್ದಾರೆ.
ಕಂಪ್ನಿದೇನೆ ಐತೆ ಸರ್.
ಹ್ಞೂ, ಸೀಟ್ ಕುಷನ್ಸ್ ಎಲ್ಲ ಪರ್ಫೆಕ್ಟ್ ಐತಲ್ಲ ರೀ?
ಎಲ್ಲ ಕುಷನ್ ಗಿಷನ್ ಎಲ್ಲ ಹೊಸ ಹಾಕಿದಾವೆ ಸರ್.
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾವು 1.60 ಹೇಳತ್ತೇವೆ ಸರ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ತೆ ಸರ್.
ಮಾಡಲ್ ಬಂದುಬಿಟ್ಟು 2011 ಮಾಡಲ್ಲು, Maruti Suzuki Alto LXI variant, ಹೌದಾ?
ಹಾಂ ಸರ್.
ತಾವು ಓನರ್ ಎಷ್ಟು ಅಂದರೆ ನಾಲ್ಕಾ?
ನಾಲ್ಕು ಸರ್.
ಓಕೆ, ತಗೊಳ್ಳೋ ಐದು ಓನರ್ ಆಗ್ತಾರೆ. 1,60,000 ರೇಟ್ ಹೇಳಕತ್ತೀರಿ ಸರ್, ನೆಗೆಶ್ವಲ್ ಏನಾಗುತ್ತೆ ನಮ್ಮ ಕಡೆಯಿಂದ ಬಂದವ್ರಿಗೆ?
1.45ರ ಮಟ್ಟ ಆಕತ್ ನೋಡಿ ಸರ್.
1,45,000 ತನಕ ಮಾಡೋಕೆ ಕೊಡ್ತೀರಿ?
ಹ್ಞೂ ಸರ್.
ಓಕೆ, ಇದು ಫೈನಲ್ ರೇಟ್ ಆಗುತ್ತಾ ಇನ್ನು ಬಂದರೆ ಇನ್ನೂ 4-5 ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡುವಂಥದ್ದು?
ಹಾಂ, ಬಂದ್ರೆ ಇನ್ನೊಂದು 2-3 ಸಾವಿರ ಕಡಿಮೆ ಆಕತ್ ಸರ್.
ಓಕೆ, ಶೇಷಿ ಸಮೇತ ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
MK Hubballi sir, Belagavi ಹತ್ತಿರ MK Hubballi.
Okay, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತೆ ರೀ?
ಹಾಂ, ಇದೆ ಐತೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir. Thank you.
Okay okay sir.